ಶ್ರೀ ಗುರು ಬಸವಲಿಂಗಾಯ ನಮಃ. ಜಗವ ಸುತ್ತಿಪ್ಪುದು ನಿನ್ನ ಮಾಯೆಯ, ನಿನ್ನ ಸುತ್ತಿಪ್ಪುದು ಎನ್ನ ಮನ ನೋಡಯ್ಯ. ನೀನು ಜಗಕ್ಕೆ ಬಲ್ಲಿದನು, ನಾನು ನಿನಗೆ ಬಲ್ಲಿದನು. ಕರಿಯು ಕನ್ನಡಿಯೋಳು ಅಡಗಿದಂತಯ್ಯ, ಎನ್ನೊಳಗೇ ನೀನಡಗಿದೆ ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶಿವಶರಣರನ್ನು ಎನ್ನ ಉನ್ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಲಿಂಗಾಯತ ವೀರಶೈವ ಮಹಾಸಭೆಯಲ್ಲಿ ಸಭೆಯನ್ನು ಮುಗಿಸಿಕೊಂಡು ಇಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಡಲು ಬಂದಿದ್ದೇವೆ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ಹಿರಿಯ ಪೂಜ್ಯರು, ನಮ್ಮ ಜಿಲ್ಲೆಯ ಹಿರಿಯ ಪೂಜ್ಯರು, ಇಂಗಳೇಶ್ವರ ವಚನಶಿಲಾ ಮಂಟಪದ ಚನ್ನಬಸವ ಪೂಜ್ಯರ ಜಂಗಮ ಪಾದಗಳಲ್ಲಿ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ, ಬಾಗೇವಾಡಿ ಪೂಜ್ಯರಲ್ಲಿ, ನಮ್ಮ ಮನಗೂಳಿ ಶರಭಯ್ಯ ಸ್ವಾಮೀಜಿಯವರಲ್ಲಿ, ಮಾತಾಜಿಯವರಲ್ಲಿ, ನಮ್ಮ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರ ನಾಥಾಡಪ್ಪವರ ಹಿಡ್ಕೊಂಡು ಎಲ್ಲರ ಶರಣರಲ್ಲಿ, ಶರಣೆಯರಲ್ಲಿ ಶರಣು ಶರಣಾರ್ಥಿಗಳು. ಶರಣು ಶರಣಾರ್ಥಿಗಳು. ಅಂಬೇಡ್ಕರ್ ಅಪ್ಪ ಅವರು ಹೇಳ್ಯಾರ, ನಾವು ಮನುಷ್ಯರು ಗಟ್ಟಿಯಾಗಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾಯ್ತಂದ್ರೆ ಶಿಕ್ಷಣ, ಸಂಘಟನೆ, ಹೋರಾಟ. ಅದಕ್ಕೆ ನಮ್ಗೆ ಯಾವ ಶಿಕ್ಷಣ ಬೇಕಾಗಿತ್ತು ಅಂದ್ರೆ ವಚನ ಶಿಕ್ಷಣ ಬೇಕಾಗಿತ್ತು. ವಚನ ಸಾಹಿತ್ಯ ನಾವು ಲಿಂಗಾಯತರಿಗೆ ಯಾವ ಶಿಕ್ಷಣ ಬೇಕಂದ್ರೆ, ನಾವು ಯಾವ ಜ್ಞಾನವನ್ನು ತಗೋಬೇಕಂದ್ರೆ ವಚನ ಸಾಹಿತ್ಯದ ಜ್ಞಾನವನ್ನು ತಗೋಬೇಕು. ಆಮೇಲೆ ಎರಡನೇದಾಗಿ ಬಾಟ, ಎರಡನೇದಾಗ ಅವಶ್ಯ ಇರೋದು ಸಂಘಟನೆ. ನಮ್ಮ ಭಾಳ ಸಂಘಟನೆಯಲ್ಲಿ ಕೊರತೆ ಐತಿ. ಇವತ್ತಿನ ಈ ಸಭೆ ಒಳಗೆ ಇಷ್ಟು ಜನ ಸೇರಿದ್ದೆಲ್ಲ ಶರಣರು ಸೇರಿದ್ದು ನನಗೆ ಭಾಳ ಆನಂದ ಆಗೈತಿ. ಯಾಕಪ್ಪ ಅಂದ್ರೆ ನಮ್ಮ ಜಿ ಎಸ್ ಪಾಟೀಲ್ ಅಪ್ಪ ಅವ್ರು ಹೇಳಿದ್ರು, ಯಾಕ ವಿಜಯಪುರ ಜಿಲ್ಲೆ ಅಂದ್ರೆ ಇದು ಬಸವನಾಡು, ಬಸವ ಧರ್ಮ ಜಗತ್ತಿಗೆಲ್ಲ ಕೊಟ್ಟಿದ್ದು ವಿಜಯಪುರ ಜಿಲ್ಲೆ. ಈ ಜಿಲ್ಲೆಯಲ್ಲೇ ಲಿಂಗಾಯತ ಧರ್ಮದ, ಬಸವ ಧರ್ಮದ ಚಟುವಟಿಕೆಗಳು ಭಾಳ ಶೂನ್ಯ ಆಗಿದ್ದು ಇಷ್ಟೊಂದು ಪ್ರಚುರವಾಗಿ ಅದು ಮೇಲ್ಮಟ್ಟಕ್ಕೆ ಏಳಾಗ್ತೈತಿ. ಅದಕ್ಕೆ ನಮ್ಮ ಪೂಜ್ಯರು, ಬಾಗೇವಾಡಿ ಪೂಜ್ಯರು ಎಲ್ಲರ ಆಶೀರ್ವಾದ ಸಹಕಾರ ಐತಿ. ಈ ಸಂಘಟನೆ ಏನಿತ್ತ ಇನ್ನ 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 ಬೆಳ್ಕೋತ ಹೋದೆ ಅಂದ್ರೆ ನಮ್ನ ಯಾರೂ ಮುಟ್ಟಕ್ಕಾಗೋದಿಲ್ಲ. ಇದು ಮತ್ತೆ ಬಸವನಾಡಿನವ್ರು ನಾವಿಲ್ಲಿ ಎದ್ದೇವಂದ್ರೆ ಇಡೀ ಜಗತ್ತೆಲ್ಲ ಎದ್ದು ಜಾಗೃತ ಆಕೈತಿ, ಈ ಧರ್ಮ ಉಳಿಯಕ್ಕೆ ಸಾಧ್ಯ ಆಕೈತಿ. ಆಮೇಲೆ ಹೋರಾಟ ಮೂರನೇ, ನಾವು ಸಂಘಟನೆ ಆಗಿದ್ರೆ ಏನಾದರೂ ಏನಾದ್ರು ಹೋರಾಟ ಮಾಡ್ಬೋದು. ನಮ್ಮ ಡಾಕ್ಟರ್ ಅವರು, ಜಿ ಎಸ್ ಪಾಟೀಲಪ್ಪವರು ಹಿಂಗೆಲ್ಲ ಮಾಡು. ಅದಕ್ಕೆ ಈಗ ಒಂದು ಹಿಂದಕ್ಕೆ ಒಂದು ಹತ್ತು ವರ್ಷ ಹಿಂದಿರ್ಬೋದು, ಯಾರೋ ಒಬ್ರು ಜಗತ್ತಿನೊಳಗೆ ಯಾವುದೋ ಒಂದು ದೇಶದವ್ರು ನನಗೆ ನೆನಪಿಲ್ಲ, ಒಂದು ಅಲ್ಲಾನ ಚಿತ್ರ ಬರೆದಿದ್ರು. ದೇವರು ನಿರಾಕಾರದನ, ನಿರಾಕಾರ ದೇವರನ್ನೇ ಪೂಜೆ ಮಾಡ್ತಾರೆ. ಅವ್ರದ್ದೊಬ್ರು ಚಿತ್ರ ಬರೆದಿದ್ರು, ಅಲ್ಲಾನ ಚಿತ್ರ ಅಂತ ಹಿಂಗೆ ಬಿಡುಗಡೆ ಮಾಡಿದ್ರು. ಅವರು ಆ ದೇಶಕ್ಕೆ ಹೊಕ್ಕ, ಮನೆ ಹೊಕ್ಕ ಅವನ ಶಿರಚ್ಛೇದನ ಮಾಡಿಬಿಟ್ರು. ಯಾಕಂದ್ರೆ ಆ ಧರ್ಮದ ಬಗ್ಗೆ ಅಷ್ಟೊಂದು ನಿಷ್ಠೆ ಅವ್ರಿಗೆ. ಯಾಕ ದೇವ್ರು ನಿರಾಕಾರ ಅದನ, ಅವನ ಹೆಂಗೆ ಸಾಕಾರ ತೋರಿಸಿದ್ವು ಅಂತ ಬಂದ್ರು. ಹಂಗ ನಮ್ಗೆ ಅಂತ ಕಿಚ್ಚು ನಮ್ಮಂತ ಬರ್ಬೇಕಾಗಿತ್ತು. ನಾವು ಏನ್ ಲಿಂಗಾಯತರು ಬಸವ ಧರ್ಮೀಯರು ಇದಲ್ಲ, ಅಂತ ಕಿಚ್ಚು ನಮ್ಮ ತಗ ಬರ್ಬೇಕಾಗಿತ್ತು. ಆ ಬರ್ಲಿಕ್ಕಂದ್ರ ಏನಾಕೈತಿ ಅನ್ನಕಾಗ ಇವೆಲ್ಲ ಉದಾಹರಣೆಗಳು. ಒಂದು ವಚನ ದರ್ಶನ ಪುಸ್ತಕ ಅದನ್ನ ನೋಡಿ ಎಷ್ಟು ಜಿದ್ದಿಗೆ ಬಿದ್ದಾಗ ಬೇರೆ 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 ಜಿಲ್ಲೆಗಳೊಳಗೆ ಪ್ರಚಾರ ಮಾಡ್ತಾರ. ಮತ್ತು ಅಲ್ಲಿ ಅಲ್ಲಿ ಮಾಡಕ್ ಬಂದಂಥ ಅಲ್ಲಿ ಏನು ನಡದೆತ್ತಿ ಬಾಲದ ಕೋತಿಗಳು ಹೆಂಗೆ ಮಾತಾಡ್ತಾವ, ಎಷ್ಟು ಅವು ವಚನಗಳು ತನ್ನ ತಾನೇ ಹುಟ್ಕೊಂಡು ಅಂತ ಹೇಳ್ತಾವು. ಅಲ್ಲಿಂದ ಏನೇನೋ ಇಡೀ ಲಿಂಗಾಯತ ಧರ್ಮವನ್ನು ಮುಚ್ಚಿ ಹಾಕಕ್ಕೆ ಭಾಳ ಕೆಟ್ಟ ಕೆಟ್ಟಾಗಿ ಮಾತಾಡ್ತಾರೆ. ಅದ್ರ ಮುಂದಿನ ಭಾಗವಾಗಿ ಇದನ್ನು ಶರಣ ಶರಣ ಶಕ್ತಿ ಏನಂತ ಒಂದು ಚಲನಚಿತ್ರ ಬಿಡುಗಡೆ ಮಾಡತ್ತಾರೆ. ಭಾಳ ಅಪಮಾನಜನಕವಾಗಿ ನಮ್ಮ ನಾಗಲ ಅಂಬಿಕಾ ತಾಯಿಯವರಿಗೆ, ಬಸವ ತಂದೆಗಳಿಗೆ, ಉಳಿದ ಎಲ್ಲ ಶರಣಗಳು ಭಾಳ ಅಪಮಾನಜನಕವಾದಂಥ ಅಲ್ಲಿ ಚಿತ್ರೀಕರಣ ಐತಿ ಐತಿ ಅದನ್ನು ನೋಡಿದವ್ರು ಎಲ್ಲರೂ ಹೇಳಾಕ್ತಾರೆ. ಮತ್ತು ಅದಕ್ಕೆ ಆ ಚಲನಚಿತ್ರ ಅದನ್ನು ನಿಷೇಧನೆ ಮಾಡಬೇಕು, ಇಲ್ಲ ಅದನ್ನು ಬಿಡುಗಡೆ ಮಾಡ್ತಿದ್ರೆ ಅದನ್ನು ನಮ್ಮ ಏಳನೇ ತಾರೀಕಿಗೆ ಏನೋ ಸೆನ್ಸಾರ್ ಮಂಡಳಿಯವರು ಏಳನೇ ತಾರೀಕಿಗೆ ಏನೋ ಅದನ್ನು ನಮ್ಮ ಲಿಂಗಾಯತ ಧರ್ಮದ ಪ್ರಮುಖರಿಗೆ, ಶರಣರಿಗೆ ಅದನ್ನು ತೋರಿಸಿ ಯಾವ ಭಾಗ ಬ್ಯಾಡ ತಿರ್ತಾರೆ ಕಟ್ ಮಾಡಿ ತೋರಿಸ್ತೀವಿ ಅಂತೀವ್ರ. ಹಂಗೆ ಮಾಡಿದ್ರೆ ನಮ್ಗೆ ಭಾಳ ಸಂತೋಷ. ನಾವು ಹೆಂಗಾರ ಮಾಡಿ ಧರ್ಮ ಪ್ರಚಾರ ಮಾಡ್ತೇವಂದ್ರೆ ನಮ್ಮ ಸಹಕಾರ ಐತಿ. ನೀವು ಬಸವ ಧರ್ಮವನ್ನು ನಾಶ ಮಾಡ್ತೀರಿ ಅಂದ್ರೆ ನಮಗೆ ಕಟ್ಟಾ ವಿರೋಧ ಐತಿ. ನೀವು ಇಷ್ಟ ಆಗಿನೂ ಇಷ್ಟೆಲ್ಲ ನಾವು ಮಾಡ್ಲಕ್ಕಾಗೇನು ನೀವು ಇವತ್ತು ನಮ್ಮ ಬಾಗೇವಾಡಿ ಸಂಗನಗೌಡರು ಚಿಕ್ಕೊಂಡವ್ರು ಹೇಳಿದರು, ಆ ಆ ಪಿಕ್ಚರ್ ಮಾಡಿದವ್ರು ಎಲ್ಲಾರು ಇರ್ತಾರೆ ಹೇಳ್ರಿ, ಅವ್ರು ಹೋಗಿ ಅಲ್ಲಿ ಕಲಾಸೆ ಮಾಡಿಬಿಡ್ತೇವೆ ಅಂದರು. ಅಂದ್ರೆ ಅಷ್ಟೊಂದು ಉಕ್ತೈತಿ ಶರಣರ ಬಗ್ಗೆ ಅದನ್ನ ಹಗರಾಗಿ ಮಾತಾಡಿದ್ರೆ ಅಷ್ಟೊಂದು ಒಳಗೆ ಉಕ್ತೈತಿ. ನಾಳೆ ಇವ್ರು ಏನ್ರಿ ಇಲ್ಲಿ ಬಿಡುಗಡೆ ಮಾಡಿ ಇದು ಯಾವುದೋ ಒಂದು ಫಿಲ್ಮ್ ಟಾಕೀಸಾಗ ಪಿಕ್ಚರ್ ಬರಾಕತ್ತಪ್ಪ ಅಂದ್ರೆ ನಾವು ಇಲ್ಲೇನು ಡಿ ಸಿ ಆಫೀಸ್ ಮುಂದೆ ಹಿಂಗೇನು ಮಾಡಕ್ತಿಲ್ಲ, ಆ ಫಿಲ್ಮ್ ಟಾಕೀಸ್ ಮುಂದೆ ಹೋಗೇ ಮಾಡ್ಬೇಕಾಕೈತಿ. ಅದಕ್ಕೆ ಎಚ್ಚರದಿಂದ ಇದನ್ನು ಮಾಡಿ ಮುಂದಿನ ಕಾರ್ಯ ಕಾರ್ಯಗಳು ನಡೀಲಿ, ಈ ಶರಣರಿಗೆ ದ್ರೋಹ ಆಗೋ ಕೆಲಸಗಳು ರಾಜ್ಯದಲ್ಲಿ ನಿಂದಿರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಶರಣು ಶರಣಾರ್ಥಿ.